ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಪ್ರೀಮಿಯಂ ಕ್ವಾಲಿಟಿದು ರಿಯಲ್ ಗೋಲ್ಡ್ ಪಾಲಿಶ್ದು ನಕ್ಲೆಸ್ನ ತೊಗೊಂಬಂದಿದ್ದೀನಿ. ಕೆಂಪು ಜ್ಯುವೆಲ್ರಿ ಅಂತಾರೆ ಸ್ನೇಹಿತರೆ ಇವನ್ನ. ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿದೆ. ಇದಕ್ಕೆ ಹಾಕಿರೋಂಥ ಸ್ಟೋನ್ಗಳೇನಿದಾವೆ, ಇದು ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳನ್ನು, ಕುಂದನ್ ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ. ಮತ್ತು ಕೆಳಗಡೆ ನೋಡ್ತಾ ಇರ್ಬೋದು, ಗೋಲ್ಡ್ ಬಾಲ್ಸ್ ಕೊಟ್ಟಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ಈ ಒಂದು ನಕ್ಲೆಸಲ್ಲಿ ಪೆಂಡೆಂಟೇ ಹೈಲೈಟ್ ಸ್ನೇಹಿತರೆ. ಲಕ್ಷ್ಮಿ ಜೊತೆಗೆ ಆ ಕಡೆ ಈ ಕಡೆ ಪೀಕಾಕ್ ಇದೆ. ಪೀಕಾಕ್ ಕೆಳಗಡೆ ನೋಡ್ತಾ ಇರ್ಬೋದು, ಫ್ಲವರನ್ನು ಹಾಕಿದ್ದಾರೆ. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ತ್ರೀ ಲೇಯರ್ಸ್ ಮಣಿ ಸರನ ಚೈನನ್ನು ಮಾಡಿದ್ದಾರೆ. ಸೊ ಸಖತ್ತಾಗಿದೆ ಕ್ವಾಲಿಟಿ. ಇದೆಲ್ಲನೂ ಪ್ಯೂರ್ ಕಾಪರ್ದು ಸ್ನೇಹಿತರೆ. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ಯಾವುದೇ ಕಾರಣಕ್ಕೂ ಇದು ಏನು ಶೇಡ್ ಆಗುವಂಥ ಚಾನ್ಸಸ್ ಇಲ್ಲ. ಇದಕ್ಕೆ 5 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇದೆ. ಮತ್ತು ಇದನ್ನು ಆಫರ್ ರೇಟಲ್ಲಿ ಜಸ್ಟ್ 900ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಹಾಗೆ ನಮ್ಮ ಒಂದು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ 5% ಡಿಸ್ಕೌಂಟ್ ಇದೆ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಕೆಂಪು ಜ್ಯುವೆಲ್ರಿಯಲ್ಲಿ ಒಂದು ಪ್ರೀಮಿಯಂ ಕ್ವಾಲಿಟಿ ಜುಮ್ಕಾನ ತೊಗೊಂಬಂದಿನಿ. ನೋಡ್ತಾ ಇರ್ಬೋದು, ಎಷ್ಟು ಸಖತ್ತಾಗಿದೆ ಅಂದರೆ ಕ್ವಾಲಿಟಿ. ಜಂಬೋ ಸೈಜ್ ಜುಮ್ಕಾ ಅಂತ ಹೇಳ್ಬೋದು ಇದನ್ನ. ನೆನಪಲ್ಲಿರಲಿ, ಸಣ್ಣ ಜುಮ್ಕಾನೂ ಅಲ್ಲ, ಮೀಡಿಯಂ ಜುಮ್ಕಾನೂ ಅಲ್ಲ, ಜಂಬೋ ಸೈಜ್ ಇದೆ. ಮತ್ತು ಇದೆಲ್ಲನೂ ಪುಷಪ್ ಟೈಪ್ ಇರುತ್ತೆ, ಥ್ರೆಡ್ ಟೈಪ್ ಅಲ್ಲ. ನೋಡ್ತಾ ಇದ್ದೀರಲ್ಲ, ವರ್ಕ್ಮೆನ್ಶಿಪ್ ಅಂತೂ ಮಸ್ತಾಗಿದೆ. ಮೇಲ್ಗಡೆ ಒಂದು ಪೀಕಾಕನ್ನು ಹಾಕಿ ಕೆಳಗಡೆ ದೊಡ್ಡ ಜುಮ್ಕಾನ ಹಾಕಿದ್ದಾರೆ. ಜುಮ್ಕಾಗೆ ಸುತ್ತಲೂ ಸ್ಟೋನ್ಗಳಿದ್ದಾವೆ. ಪಿಂಕ್ ಅಂಡ್ ಗ್ರೀನ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ಮತ್ತೆ ಮತ್ತೆ ಕೆಳಗಡೆ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ. ಇದೊಂಥರಹ ಕ್ರೀಮಿಶ್ ಕಲರ್ ಇದೆ. ಕೆಂಪು ಜ್ಯುವೆಲ್ರಿ, ರಿಯಲ್ ಗೋಲ್ಡ್ ಪಾಲಿಶ್ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ಜಸ್ಟ್ 450ಗೆ ಕೊಡ್ತಾ ಇದ್ದೀವಿ. ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ಮಾಲ, ಮೋಹನ್ ಮಾಲನ ತೊಗೊಂಬಂದಿನಿ. ಪೆಂಡೆಂಟ್ ನೋಡಿ, ಸಖತ್ತಾಗಿದೆ. ಮತ್ತು ಇದಕ್ಕೆ ಯೂಸ್ ಮಾಡಿರುವಂಥ ಸ್ಟೋನ್ಗಳೆಲ್ಲನೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಕುಂದನ್ ಸ್ಟೋನು ಸ್ನೇಹಿತರೆ. ಮತ್ತು ಈ ಮಣಿಗಳನ್ನು ನೋಡ್ತಾ ಇರ್ಬೋದು, ಇವೆಲ್ಲನೂ ಕೂಡ ಕಾಪರ್ ಮಣಿಗಳು, ಪ್ಲಾಸ್ಟಿಕ್ ಮಣಿಗಳೆಲ್ಲ. ನಿಮಗೆ ಹೊರಗಡೆ ಪ್ಲಾಸ್ಟಿಕ್ ಮಣಿಗಳನ್ನು ಕೊಟ್ಟು ಯಾಮಾರಿಸ್ತಾರೆ. ಬಟ್ ಇದನ್ನು ಆಚೆ ಕಡೆನೇ ಹಾಗೆ ಇಟ್ಟರು ಕೂಡ, ಎಷ್ಟು ವರ್ಷ ಆದರೂ ಕೂಡ ನಿಮಗೆ ಯಾವುದೇ ರೀತಿ ಶೇಡ್ ಆಗೋದಿಲ್ಲ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಕ್ವಾಲಿಟಿನೂ ಅಷ್ಟೇ ಮಸ್ತಾಗಿದೆ. ನೀವು ಹೆಂಗಾದರೂ ಮಾಡಿ, ಒಳಗಡೆ ಒಳ್ಳೆ ನೈಲಾನ್ ಒಂದು ದಾರನ ಹಾಕಿರೋದ್ರಿಂದ ಕಟ್ಟಾಗುವಂತಹ ಚಾನ್ಸಸ್ಸೇ ಇಲ್ಲ. ಇದಕ್ಕೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ. ರೇಟ್ ಕೇಳೋದಾದರೆ ಜಸ್ಟ್ 700ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಮತ್ತು ಎಕ್ಸ್ಟ್ರಾ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ 3 gram gold, first quality ಮತ್ತು ಫಸ್ಟ್ ಪಾಲಿಶ್, ಅಂದರೆ ಹೆವಿ ಪಾಲಿಶ್ ಇರುವಂತಹ ಒಂದು ನಕ್ಲೆಸ್ ಕಮ್ ಜುಮ್ಕಾನ ತಗೊಬಂದಿನಿ. ಸಖತ್ತಾಗಿದೆ ಕಾಂಬಿನೇಷನ್ನು ಇದಂತೂ. ನಕ್ಲೆಸ್ ಅಂತೂ ನಾನು ಹೇಳಿದ್ನಲ್ಲ, ಈ ತರಹ ಒಂದು ಚಿನ್ನದಲ್ಲಿ ಮಾಡುವಂತಹ ಡಿಸೈನ್ಸ್ ಸ್ನೇಹಿತರೆ ಇವೆಲ್ಲನೂ. ನಾರ್ಮಲ್ ನಿಮಗೆ ಮಾಡುವಂಥ ಡಿಸೈನ್ಸ್ ಅಲ್ಲ.
ರೆಗ್ಯುಲರ್ ಡಿಸೈನ್ಸ್ ಅಲ್ಲ. ಮತ್ತು ಇದಕ್ಕೆ ಯೂಸ್ ಮಾಡಿರೋಂಥ ಸ್ಟೋನ್ಗಳೆಲ್ಲನೂ ಅಷ್ಟೇ ಸ್ನೇಹಿತರೆ, ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನು. ಮತ್ತು ಇದು ಫಸ್ಟ್ ಕ್ವಾಲಿಟಿ, 3 ಗ್ರಾಮ್ ಗೋಲ್ಡಲ್ಲೇ ಫಸ್ಟ್ ಕ್ವಾಲಿಟಿ, ಹೆವಿ ಇದೆ. ಮತ್ತು ಕಾಪರ್ ಸೆಟ್ಟು ನಿಮಗೆ ಡ್ಯಾಮೇಜ್ ಆಗೋದು ಅಥವಾ ಕಲರ್ ಶೇಡ್ ಆಗೋದು ಆ ತರಹ ಚಾನ್ಸಸ್ಸೇ ಇಲ್ಲ. ಮತ್ತು ಇದಕ್ಕೆ 5 ಇಯರ್ಸ್ ವಾರಂಟಿ ಇದೆ. ಮತ್ತು ಜುಮ್ಕಾನು ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಎರಡಕ್ಕೂ ಕಾಂಬಿನೇಷನ್ ಚೆನ್ನಾಗಿದೆ, ಯಾಕೆಂದರೆ ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಇದ್ದಾವೆ, ಗ್ರೀನ್ ಆ್ಯಂಡ್ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಇವೆಲ್ಲ ಥ್ರೆಡ್ ಟೈಪ್ ಇಯರಿಂಗ್ಸು. ಸೊ ಹಂಗಾಗಿ ಚೆನ್ನಾಗಿ ಕಾಣಿಸುತ್ತೆ ಚಿನ್ನ ಥರ. ರೇಟ್ ಕೇಳೋದಾದರೆ ಜಸ್ಟ್ 1600ಗೆ ಎರಡು ಸೆಟ್ಟನ್ನು ಸೇರಿಸಿ ಕೊಡ್ತಾ ಇದ್ದೀವಿ. ಮತ್ತು ಬ್ಯಾಕ್ ಸೈಡ್ಗೆ ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತು ಒಂದು ರಾಣಿ ಗೋಲ್ಡ್ ಶಾರ್ಟ್ ಒಂದು ಚೈನನ್ನು ತಗೊಂಡಿನಿ. ಇದನ್ನು ಮಾಂಗಲ್ಯ ಚೈನ್ ಅಂತಲೂ ಕೂಡ ಕರೀತಾರೆ. ಮೇ ಬಿ ಒಬ್ಬೊಬ್ಬರು ಒಂದೊಂದು ಥರ ಡಿಸೈನ್ ಥರನೂ ಹಾಕೊಳ್ತಾರೆ. ಸೊ ಚೈನ್ ಅಂತೂ ಹೆವಿ ಕ್ವಾಲಿಟಿ ಇದೆ, ವಾಟರ್ ಪ್ರೂಫ್ ಡಿಸೈನು. ಮತ್ತು ಇದು ಕ್ರಿಸ್ಟಲ್ಲು ಮತ್ತು ಕರಿಮಣಿ ಎರಡನ್ನೂ ಕೂಡ ಮಿಕ್ಸ್ ಮಾಡಿದ್ದಾರೆ. ಮತ್ತು ಸ್ಟೋನ್ ಒಂದು ಪೆಂಡೆಂಟನ್ನು ಹಾಕಿದ್ದಾರೆ. ರಾಣಿ ಗೋಲ್ಡ್ ಬ್ರ್ಯಾಂಡೆಡ್ ಅಲ್ವಾ? ಸೊ ಸ್ಟೋನ್ ನೋಡಿದಿರಲ್ಲ, ಹೆವಿ ಕ್ವಾಲಿಟಿ ಸ್ಟೋನು, ಮಿರಮಿರ ಅಂತ ಮಿಂಚ್ತಾ ಇದೆ. ಎರಡು ರೀತಿಯಾದಂಥ ಪೆಂಡೆಂಟಲ್ಲಿ ಬಂದಿದೆ, ಬ್ರ್ಯಾಂಡೆಡಲ್ಲಿ ಬಂದಿದೆ, ನೆನಪಲ್ಲಿರಲಿ, ಲೋಕಲ್ ಅಲ್ಲ. ಮತ್ತು ಇದಕ್ಕೆ ರೋಪ್ ಚೈನ್ ಕೊಟ್ಟಿದ್ರೆ, ಇದಕ್ಕೆ ಎರಡಕ್ಕೂ ಕೂಡ ರೋಪ್ ಚೈನೇ ಕೊಟ್ಟಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ. ಮತ್ತು ಬ್ಯಾಕ್ ಸೈಡ್ಗೆ ಕರಿಮಣಿಯನ್ನು ಹಾಕಿದ್ದಾರೆ. ಹೈಲೈಟಾಗಿ ಕಾಣಿಸುತ್ತೆ, ಹಾಕೊಂಡ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಇದಕ್ಕೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. Water proof, all over Karnataka free shipping, cash on delivery ಇಲ್ಲ. ರೇಟ್ ಎಷ್ಟಪ್ಪ ಅಂತ ಕೇಳಿದ್ರೆ 500 ರುಪೀಸ್ಗೆ ಕೊಡ್ತಾ ಇದ್ದೀವಿ. ನೆನಪಲ್ಲಿರಲಿ, ಇದು ಬ್ರ್ಯಾಂಡೆಡ್ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಫ್ರೆಂಡ್ಸ್, ನೀವೆಲ್ಲ ಕಾಯ್ತಿದ್ದಂತಹ 1 ಗ್ರಾಮ್ ಗೋಲ್ಡ್ ಮಾಂಗಲ್ಯ ಚೈನ್ ವಿತ್ ಮಾಂಗಲ್ಯ ಬಂದೇ ಬಿಡ್ತು ನೋಡಿ. ತುಂಬ ಜನ ಕಸ್ಟಮರು ಈ ಒಂದು ಡಿಸೈನ್ನ ತುಂಬ ಇಷ್ಟಪಟ್ಟು ಕೇಳ್ತಿದ್ರಿ. ಮತ್ತು ಈ ಒಂದು ಚೈನ್ ಅಷ್ಟೇ ಸ್ನೇಹಿತರೆ, ಹೆವಿ ಅಂದರೆ ಹೆವಿ ಕ್ವಾಲಿಟಿ ಇದೆ, ಸಖತ್ತಾಗಿದೆ. 1 ಗ್ರಾಮ್ ಗೋಲ್ಡ್ ಇದೆ, ಅದ್ರ ಜೊತೆಗೆ ಒನ್ ಇಯರ್ ವಾರಂಟಿ ಕೂಡ ಇದೆ. ಮತ್ತು ಮಿಡ್ಲಲ್ಲಿ ಯಾವ ರೀತಿಯಲ್ಲಿ ಲಿಂಕ್ ಇದೆ ಅಂದರೆ ನೀವೆಲ್ಲನೂ ಇಷ್ಟಪಡುವಂತಹ ಲಿಂಕ್ ನೋಡಿ. ಇದನ್ನು ನೀವೆಲ್ಲ ತುಂಬ ಜನ ಇಷ್ಟಪಡ್ತಿದ್ದಂತಹ ಲಿಂಕು. ಸೊ ಅದೇ ಥರ ಮಾಡಿಸಿದ್ದೀವಿ. ಸಖತ್ತಾಗಿದೆ ಡಿಸೈನ್ ಮಾತ್ರ, ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಇದು ಕರಿಮಣಿ ಸ್ನೇಹಿತರೆ, ಕ್ರಿಸ್ಟಲ್ ಬೀಡ್ಸ್ ಅಲ್ಲ. ಮತ್ತು ಕರಿಮಣಿಗೆ ಕ್ಯಾಪ್ಸ್ ಇದೆ. ಸಖತ್ತಾಗಿದೆ ಅಲ್ಲ? ರೇಟ್ ಕೇಳೋದಾದರೆ ವಿತ್ ತಾಲಿ 1000 ರುಪೀಸ್ ಆಗುತ್ತೆ, ವಿತ್ ಒನ್ ಇಯರ್ ವಾರಂಟಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ as it is 5% discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ವಾಟರ್ ಪ್ರೂಫ್ ಬ್ಯಾಂಗಲ್ನ ತೊಗೊಂಬಂದಿನಿ. ಹೆಂಗಿದೆ ಅಂದರೆ ನಿಜವಾಗ್ಲೂ ಚಿನ್ನಕ್ಕೂ ಇದಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಕಾಣಿಸೋದಿಲ್ಲ, ಅಷ್ಟು ಸಖತ್ತಾಗಿದೆ ಸ್ನೇಹಿತರೆ. ಕ್ವಾಲಿಟಿ ಮಾತ್ರ ಅದ್ಭುತ ಸ್ನೇಹಿತರೆ. ಕಲ್ಲು ಕಲ್ ಥರ ಇದೆ, ಒಂದೊಂದು ಬ್ಯಾಂಗಲ್ಲು ಕಲ್ ಥರ ಇದೆ ಸ್ನೇಹಿತರೆ. ಮತ್ತೆ ಹೇಳ್ತಾ ಇದ್ದೀನಿ, ಇದನ್ನು ಸೋಪ್ ವಾಟ್ರ್ ಮತ್ತು ಪರ್ಫ್ಯೂಮ್ಗೆ ಹಾಕ್ಲಿಲ್ಲ ಅಂದರೂ ನಿಮಗೆ 10ಅಲ್ಲ 20 ವರ್ಷ ಆದರೂ ಕೂಡ ಏನು ಶೇಡ್ ಆಗೋದಿಲ್ಲ. ಆಲ್ಮೋಸ್ಟ್ ತ್ರೀ ಡಿಸೈನಲ್ಲಿ ತಂದಿದ್ದೀನಿ, ನೋಡ್ತಾ ಇರ್ಬೋದು. ಇದೊಂಥರ ಪರ್ಸೆಂಟೇಜ್ ಒಂದು ಚಿಹ್ನೆ ಇರೋ ಥರ ಇದೆ. ಮತ್ತು ಇದು ಪ್ಲೈನ್ ಪಟ್ಟಿ ಬ್ಯಾಂಗಲ್. ಆದರೆ ಇದಂತೂ ತುಂಬ ಅಂದರೆ ತುಂಬ ಫೇಮಸ್ ಪಟ್ಟಿ ಬ್ಯಾಂಗಲ್ಲು. ಎರಡು ಲೈನನ್ನು ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಮೂರು ಪೇರ್ ಅಂದರೆ ಮೂರು ಟೈಪ್ ಆಫ್ ಬ್ಯಾಂಗಲ್ಸ್ನ ತಗೊಬಂದಿದ್ದೀನಿ. 2.4, 2.6, 2.8, ಈವನ್ 2.10ಲ್ಲೂ ಕೂಡ ಸಿಗುತ್ತೆ. ರೇಟ್ ಎಷ್ಟಪ್ಪ ಅಂತ ಕೇಳೋದಾದ್ರೆ, ನಾಲ್ಕು ಬ್ಯಾಂಗಲ್ಗೆ ಜಸ್ಟ್ 450. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಅದ್ಭುತವಾದಂತಹ ಚೈನ್ ಕಮ್ ಬ್ರಾಸ್ಲೆಟ್ನ ತಗೊಂಬಂದಿನಿ. ಸಖತ್ತಾಗಿದೆ. ನೋಡ್ತಾ ಇರ್ಬೋದು. ಚೈನ್ ನೋಡೋದಾದ್ರೆ ಇದೆಲ್ಲಾನು ಸ್ನೇಹಿತರೆ, 1 ಗ್ರಾಮ್ ಗೋಲ್ಡು ವಾಟರ್ ಪ್ರೂಫ್ design. ನಿಮ್ಗೆಲ್ಲ ಗೊತ್ತು, ರಾಣಿ ಗೋಲ್ಡ್ ಬ್ರ್ಯಾಂಡೆಡ್ದು ಸ್ನೇಹಿತರೆ. ಚೈನನ್ನು ನೋಡ್ತಾ ಇದ್ದೀರಲ್ಲ, ವೈಟ್ ಸ್ಟೋನನ್ನು ಹಾಕೊಂಡು ಹೋಗಿದ್ದಾರೆ. ಒಂಥರ ಟ್ರಯಾಂಗಲ್ ಶೇಪಲ್ಲಿ ಸ್ಟೋನ್ಗಳನ್ನು ಹಾಕಿದ್ದಾರೆ. ಸಖತ್ತಾಗಿದೆ. ಅದಕ್ಕೆ ತಕ್ಕನಾದಂತಹ ಒಂದು ಬ್ರಾಸ್ಲೆಟ್ನ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಸ್ಕ್ವೇರ್ ಟೈಪ್ದು ಏನು ಸ್ಟೋನ್, ವೈಟ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ಇದು ಫ್ಲೆಕ್ಸಿಬಲ್, ನೀವು ಯಾವ ಸೈಜ್ ಬೇಕಾದರೂ ಮಾಡ್ಕೋಬೋದು. ನೋಡಿ, ಇಲ್ಲಿ ಲಿಂಕನ್ನು ತೆಗೆದು ನೀವು ಯಾವ ಸೈಜ್ ಬೇಕಾದರೂ ಮಾಡ್ಕೋಬೋದು. ಇದನ್ನು ಆ್ಯಕ್ಚುಲಿ 2.8ಗೆ ಆಗುವಂಥದ್ದು ಅಥವಾ 2.10ವರೆಗೂ ಆಗುವಂತಹ ಚೈನನ್ನು ಕೊಟ್ಟಿದ್ದಾರೆ. ಮತ್ತು ಈ ಚೈನ್ ನೋಡೋದಾದರೆ 24 ಇಂಚಸ್ ಇದೆ. ಸೊ ಕಾಂಬಿನೇಷನ್ ಮಸ್ತಾಗಿದೆ. ನೋಡಿ, ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಂತ. ಬೊಂಬಾಟ್ ಆಗಿದೆ. ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping. Offer ರೇಟಲ್ಲಿ ಎರಡನ್ನೂ ಸೇರಿಸಿ ಜಸ್ಟ್ 550ಗೆ ಕೊಡ್ತಾ ಇದ್ದೀವಿ. ಪರ್ಚೇಸ್ ಮಾಡಿ ಬೇಗ ಬೇಗ.